ನೋಡಿ, ನಮ್ಮ ಅರ್ಜುನ ಕನ್ನಡ ಕಂದ ಮಧ್ಯದಲ್ಲಿ ಅನಾಥ ಹೆಣ ಆಗಿ ನಿಂತವನಿಲ್ಲಿ. ಗಾಯ್ಸ್, ಅಂತೂ ಇಂತೂ ಗವಿ ಬೆಟ್ಟಕ್ಕೆ ಬಂದ. ಇಲ್ಲಿ ನೋಡ್ತಾ ಇರೋ ಖುಷಿಲಿ ಬಂಡೆ ಮೇಲೆ ನಕ್ಕು ಓಡ್ಬೇಕಾ ಮುಟ್ಬೇಕಾ ಏನೂ ಗೊತ್ತಾಯ್ತಿಲ್ಲ ಅಷ್ಟು. ನೋಡ್ರಿ, ಅಯ್ಯ, ಎಂತ ವ್ಯೂ. ನೀವು ಇಲ್ಲಿ ಯಾವ ಟೈಮ್ ಬಂದ್ರೂ ಚಳಿ ಗಾಳಿ ಇದ್ದೇ ಇರ್ತದೆ. ನಮ್ಮ ಅರ್ಜುನ ಸಮಾಧಿ ಹತ್ರ ಇರೋ ಗಾಡು ನಮ್ಮನ್ನು ಅರ್ಜುನ ಸಮಾಧಿ ಹತ್ರ ಬಿಟ್ಟಿಲ್ಲ. ಗಾಯ್ಸ್, ಎಲ್ರಿಗೂ ನಮಸ್ಕಾರ, ಮತ್ತು ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನಿವತ್ತು ಸಕಲೇಶ್ಪುರದಲ್ಲಿ ಲೊಕೇಟ್ ಆಗಿರುವಂತಹ ಹೊಸಳ್ಳಿ ಬೆಟ್ಟಕ್ಕೆ ಬಂದಿದ್ದೀನಿ. ಅಂದರೆ ನೆನ್ನೆ ನೈಟೇ ಬಂದೆ. ನಿನ್ನೆ ನೈಟು ಲೇಟ್ ಆಗಿದ್ದ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದು, ಅಂದರೆ ನೈಟ್ ಬಂದು ಇಲ್ಲಿ ಸಕಲೇಶ್ಪುರದ ಹತ್ರ ಗ್ರೀನ್ ಪ್ಯಾಲೇಸ್ ಅಂತ ಒಂದು ರೆಸಾರ್ಟಲ್ಲಿ ಇಲ್ಲೇ ಸ್ಟೇ, ಈ ರೂಮಲ್ಲಿ ಸ್ಟೇ ಆಗಿದ್ದೀನಿ ನಾನು. ಸೋಲೋ ಟ್ರಿಪ್ಪು ಸ್ಟೇ ಆಗಿ ನೋಡಿರಿ ಬೆಳಗ್ಗೆ ಎಂಥ ವ್ಯೂ ಐತಿ ಇಲ್ಲಿ, ಒಳ್ಳೆ ವ್ಯೂ ಇಲ್ಲಿ. ಬೆಟ್ಟದ ಮೇಲೆ ನಮಗೆ ಹೋಮ್ ಸ್ಟೇ ಕೊಟ್ಟಿದ್ರು, ಹೋಮ್ ಸ್ಟೇಲಿದ್ದ. ಅಂದರೆ ಹೊಸಳ್ಳಿ ಶೂಟಿಂಗ್ ಪಾಯಿಂಟು ವ್ಯೂ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು ಸೋಲೋ ಟ್ರಿಪ್ಪು. ಹಾಗಾಗಿ ನನ್ನ ಫ್ರೆಂಡ್ ಸಜೆಷನ್ ಮಾಡಿದ ಈ ಹೋಟ್ಲು ಅಂತ. ಆದರೆ ಈ ಹೋಟ್ಲು ಒಂಚೂರು ಚೆನ್ನಾಗಿಲ್ಲ, ಸಖತ್ ವರ್ಸ್ಟು ಹೋಟ್ಲು. ಈ ಗ್ರೀನ್ ಪ್ಯಾಲೇಸ್ ಹೋಟ್ಲಿಗಂತೂ ಬರ ಗ್ರೀನ್ ಗ್ರಾಸು ಗ್ರೀನ್ ಗ್ರಾಸ್ ಹೋಟ್ಲಿಗಂತೂ ಬರೋಕ್ಕೆ ಹೋಗಬೇಡಿ, ಒಂಚೂರು ಚೆನ್ನಾಗಿಲ್ಲ. ಫುಡ್ಡು ಸ್ಟಾರ್ಟಿಂಗ್ ಬರುವಾಗ ಸ್ಟಾರ್ಟರ್ಸು ಮೂರು ಥರ ಸ್ಟಾರ್ಟರ್ಸು ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ತಾರೆ. ಅನ್ಲಿಮಿಟೆಡ್ ಫುಡ್ಡು ಸುಳ್ಳು ಹೇಳ್ತಾರೆ. ಮಾತ್ರ ಊಟ ಎಲ್ಲ ಒಂಚೂರು ಚೆನ್ನಾಗಿರಲ್ಲ. ಎಲ್ಲ ತ್ರೀ ಡೇಸ್ದು ಟೂ ಡೇಸ್ದು ಎಲ್ಲ ಹಂಗೆ ಮಾ ಬಿಸಿ ಮಾಡಿ ಬಿಸಿ ಮಾಡಿ ಕೊಡ್ತಾರೆ. ಒಂಚೂರು ಚೆನ್ನಾಗಿಲ್ಲ ಊಟ. ಹಂಗೆ ಏನು ಮಾಡೋಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ. ಇವಾಗ ಟೈಮ್ ಬಂದು ಆರು ಆರು ಗಂಟೆ ಆಗಿದೆ. ಇವಾಗ ಎದ್ದು ಕರೆಕ್ಟಾಗಿ ರೆಡಿಯಾಗಿ ತಲೆಗಿಲೆ ಬಾಚ್ಕೊಂಡು ರೆಡಿಯಾಗಿ ನಿಂತಿದ್ದೀನಿ. ನಾನು ಇಲ್ಲಿ ಒಂದು ವೆಹಿಕಲ್ ಬುಕ್ ಮಾಡ್ಕೊಂಡಿದ್ದೀನಿ. ಆ ವೆಹಿಕಲಿ ವೆಹಿಕಲಲ್ಲಿ ಹೋಗ್ತೀನಿ. ನನಗೆ ಒಂದು ಆಫ್ ರೋಡಿಂಗ್ ರೋಡು ಮತ್ತು ಟ್ರೆಕ್ಕಿಂಗ್ ರೋಡ್ ಎರಡೂ ಸಿಗುತ್ತಂತೆ. ಅಲ್ಲಿ ಹೋದ್ಮೇಲೆ ಯಾವ ರೋಡಲ್ಲಿ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತೀನಿ. ವ್ಯೂ ಒಳ್ಳೆ ವ್ಯೂ. ಇಷ್ಟೊತ್ತಲ್ಲಿ ಬೆಳಗ್ಗೆ ಏಳು ಗಂಟೆ ಏಳು ಗಂಟೆಯಿಂದ ಹತ್ತು ಗಂಟೆ ಗಂಟೆ ಒಳ್ಳೆ ವ್ಯೂ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಇವಾಗ ಹೋಗ್ತಾಯಿದ್ದೀವಿ. ಹೋಗಕ್ಕೆ ಮುಂಚೆ ಇಲ್ಲೊಂದು ಸತಿ ವ್ಯೂ ತೋರಿಸ್ತೀನಿ, ನೋಡ್ಕೊಂಬಿಡಿ. ಎಷ್ಟು ಚೆನ್ನಾಗೈತೆ ನೋಡ್ರಿ ವ್ಯೂ. ಈ ಮಡಿಕೇರಿ, ಸಕಲೇಶ್ಪುರ, ಕೊಡಗು ಈ ಕಡೆ ಎಲ್ಲ ಒಳ್ಳೊಳ್ಳೆ ವ್ಯೂ ಐತೆ.
ನಾನು ಹೊಸಳ್ಳಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದೆ, ಆದರೆ ಹೊಸಳ್ಳಿ ಬೆಟ್ಟ ಆಫ್ ರೋಡಿಂಗ್ ಬಿಡಲ್ಲ ಮತ್ತು ಟ್ರೆಕ್ಕಿಂಗ್ ಬಿಡಲ್ಲ ಅಂತ ವಿಷಯ ಗೊತ್ತಾಗಿ ನಾವಿವಾಗ ಗವಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಅದು ಸಕಲೇಶ್ಪುರದಲ್ಲೇ ಇರೋದು. ಅಲ್ಲಿಂದ ನಾನಿದ್ದಿದ್ದ ಲೊಕೇಶನಿಂದ ಒಂದು ತರ್ಟಿ ಕಿಲೋಮೀಟರ್ಸು. ಇವಾಗ ಗವಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಗವಿ ಬೆಟ್ಟಕ್ಕೆ ಹೋಗುವಾಗ ದಾರೀಲಿ ನಂಗೆ ನೋಡ್ರಿ ಒಂದು ಈ ಥರ ಒಳ್ಳೆ ವ್ಯೂ ಸಿಕ್ತು ನೋಡ್ರಿ, ಹೆಂಗೈತೆ ಎಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನೀರು ಗಾಯ್ಸ್, ಅಂತೂ ಇಂತೂ ಗವಿ ಬೆಟ್ಟಕ್ಕೆ ಬಂದ ನೋಡಿ. ಗವಿ ಬೆಟ್ಟಕ್ಕೆ ಹೋಗೋ ದಾರಿ ಎಷ್ಟು ಚೆನ್ನಾಗಿದೆ ನೇಚರು. ಗಾಯ್ಸ್ ಇಲ್ಲಿ ನೋಡ್ರಿ ಗವಿ ಬೆಟ್ಟದ ವ್ಯೂ ಪಾಯಿಂಟ್ ಇಲ್ಲಿದೆ ನೋಡ್ರಿ. ಇಲ್ಲಿ ಬಂದರೆ ನಿಮ್ಮದೇ ಆದಂಥ ಒಂದು ಪ್ರೈವೇಟ್ ಜೀಪ್ ಮಾಡ್ಕೊಬರ್ಬೇಕು. ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಆದರೂ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಕುತ್ಕೊಳ್ಳೋದೇ ಭಾರಿ ಕಷ್ಟ, ಇನ್ನು ವೀಡಿಯೋ ಮಾಡೋಕ್ಕೆಲ್ಲ ಆಗಲ್ಲ. ವ್ಯೂ ಪಾಯಿಂಟ್ ತೋರಿಸ್ತೀನಿ ಗವಿ ಸ ಬೆಟ್ಟಕ್ಕೆ ಹೋಗಿ ನೋಡ್ರಿ ಯಾವ ಥರ ಐತಿ ಇಲ್ಲೆಲ್ಲ ಗ್ರೀನ್ರಿ, ಸಖತ್ ನೇಚರ್. ಮಳೆ ಇಲ್ಲ ಅಂದ್ರೂ ಈ ಥರ ಗ್ರೀನ್ರಿ ಇದೆ ಇಲ್ಲೆಲ್ಲ. ಹ್ಞೂ ಸಕ್ಕತ್ತಾಗಿದೆ ಈ ಕಡೆ ಎಲ್ಲ ನೋಡ್ರಿ. ಎಷ್ಟು ಬಂದವ ಫೈನಲ್ ಆಗಿ ಹದಿನಾಲ್ಕು ಕಿಲೋಮೀಟರು ನೋಡ್ರಿ. ಇದೆ ಗವಿ ಬೆಟ್ಟ. ಗವಿ ಬೆಟ್ಟ ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡ್ರಿ. ಅಲ್ಲಿ ಹೋಗ್ಬೇಕಲ್ಲಿ, ಅಲ್ಲಿ ಹೋದ್ರೆ ಗವಿ ಬೆಟ್ಟದ್ದು ವ್ಯೂ ಪಾಯಿಂಟು. ಈ ಕಡೆ ಈ ಬೆಟ್ಟದಲ್ಲೇ ಈ ಬೆಟ್ಟದಲ್ಲೇ ಅಲ್ಲೊಂದು ಅದು ಅದ್ರ ಹೆಸರು ಬಂದು ಚಿಕ್ಕ ಬೆಟ್ಟ, ಇದು ಅದಕ್ಕಿಂತ ಚಿಕ್ಕ ಬೆಟ್ಟ, ಇದೇ ದೊಡ್ಡ ಬೆಟ್ಟ. ಏನಪ್ಪ ಅಂದರೆ ಒಳ್ಳೆ ವ್ಯೂ ಪಾಯಿಂಟು. ನಾವು ಹದಿನಾಲ್ಕು ಕಿಲೋಮೀಟ್ರು ಆಫ್ ರೋಡಿಂಗ್ ಮಾಡಿಕೊಂಡು ಫೈನಲ್ ಆಗಿ ಇಲ್ಲಿ ಬಂದಿದ್ದೀವಿ. ಸಕ್ಕ ಸುಸ್ತು, ವೀಡಿಯೋ ಮಾಡೋಕ್ಕಂತೂ ಆಗೋದಿಲ್ಲ ನಮ್ಮ ಕೈಲೂ.
ಕುತ್ತಿ ಕುತ್ತಿ ಸಾಕಾಗೋಯ್ತು. ಇನ್ನು ಕ್ಯಾಮ್ರಲ್ಲಿ ಇಟ್ಕೊಳ್ಳೋಕಾಯ್ತು, ನಾವು ಬಿಗ್ಗೆಗೆ ಇಟ್ಕೊಳ್ಳೋದೇ ಆಯಿತು. ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನೀವೇನಾದ್ರು ಆಫ್ ಒಳ್ಳೆ ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ನೀವು ಗವಿ ಬೆಟ್ಟಕ್ಕೆ ಬನ್ನಿ. ಸಕಲೇಶ್ಪುರದ ಇರೋದು ಒಳ್ಳೆ ಬೆಟ್ಟ ಇದು. ಇದೇನೆ ನೋಡ್ರಿ. ಇಲ್ಲಿ ನೋಡ್ತಾ ಇರೋ ಖುಷಿಲಿ ಬಂಡೆ ಮೇಲೆ ನಿಂತ್ಕೊ ಓಡ್ಬೇಕಾ ಮುಟ್ಬೇಕಾ ಏನೋ ಗೊತ್ತಾಯ್ತಿಲ್ಲ ಅಷ್ಟು. ನೋಡ್ರಿ ಎಂಥ ವ್ಯೂ, ಎಂಥ ವ್ಯೂ. ಜೀವನದಲ್ಲಿ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ನೋಡ್ರಿ. ಅಲ್ಲೆಲ್ಲ ಹತ್ತಿಸ್ಕೊಂಡು ಹಾಡ್ಕೊಂಡು ಹೆಂಗೈತೆ ವ್ಯೂ ನೋಡ್ರಿ. ಖುಷಿಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ, ಅಷ್ಟು ಖುಷಿ. ಇದೇ ಗವಿ ಬೆಟ್ಟ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲು. ನೀವೇನಾರು ಇಲ್ಲಿ ಬರೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಆಫ್ ರೋಡಿಂಗ್ ಜೀಪ್ಗಳು, ಇವ್ರದನ್ನೇ ಜೀಪ್ಗಳು ಇರ್ತವೆ, ಆ ಜೀಪ್ಗಳಲ್ಲಿ ಬರಬೇಕು ಬರ್ತೀನಿ ಅಂದರೆ. ಅದು ನಾವು ವಿಚಾರಿಸಿಲ್ಲ, ಯಾಕಂದರೆ ನಾನು ಬೈಕಲ್ಲಿ ಬಂದಿದ್ದೆ. ಬೈಕಲ್ಲಿ ನಿಲ್ಲಿಸಿ ನಮಗೆ ಇಲ್ಲಿ ಒಬ್ಬರು ಪರಿಚಯ ಇದ್ರು ಅಂದ್ಬಿಟ್ಟು ಅವ್ರ ಪರಿಚಯ ಇರೋ ಜೀಪಲ್ಲಿ ನಾನು ಬಂದಿದ್ದು. ಹಂಗಾಗಿ ನನಗೇನು ಚಾರ್ಜ್ ಮಾಡಿಲ್ಲ ಅವರು. ನೀವೇನಾದ್ರು ಬರಬೇಕಂದ್ರೆ ಬನ್ನಿ ಇಲ್ಲಿಗೆ. ಈ ಗವಿ ಬೆಟ್ಟ ನಾನು ಚೂಸ್ ಮಾಡಿದ್ದೆ ಈ ಆಫ್ ರೋಡಿಂಗ್ ಪಾಯಿಂಟ್. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಅಲ್ಲೆಲ್ಲ ಹೋಗ್ತೀವಿ ಆಫ್ ರೋಡಿಂಗ್, ಅಲ್ಲಿ ಅಲ್ಲಿ ಅಲ್ಲೆಲ್ಲ ಕಡೆ ಆಫ್ ರೋಡಿಂಗ್ ಹೋಗ್ತೀವಿ. ಅಂದರೆ ವೀಡಿಯೋ ಮಾಡೋಕ್ಕೆ ಭಾರಿ ಕಷ್ಟ ಇಲ್ಲೆಲ್ಲ. ನಾವು ಕುತ್ಕೊಳ್ಳೋದೇ, ನಾವು ಕುತ್ಕೊಂಡು ಹಿಡ್ಕೋಬೇಕು, ನಮ್ಮ ಕೈ ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಹಂಗೂ ಒಂದೊಂದು ಕಡೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕ್ಲಿಪ್ಗಳನ್ನ ಮಾಡಿ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಈ ವಿಡಿಯೋ ತುಂಬ ಅಡ್ವೆಂಚರ್ ಆಗಿರುತ್ತೆ. ನಾನಿವಾಗ ಅಲ್ಲಿ ಕಾಣಿಸ್ತಿರೋ ತುದಿ ಪಾಯಿಂಟ್ಗೆ ಹೋಗ್ತೀನಿ ಈಗ, ಬನ್ನಿ ಹೋಗೋಣ.
ನೋಡಿ ಅಲ್ಲಿ ನಿಂತ್ಕೊ ವಿಡಿಯೋ ಮಾಡಿದ್ದು. ಹಂಗೆ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಕೆಳಗೆ ಇಳಿದು ಇಲ್ಲೆಲ್ಲ ಹತ್ತಿ ಹಿಂಗೆ ಬರ್ಬೇಕು ನೋಡ್ರಿ. ತುದಿಯಿಂದ ವ್ಯೂ ಯಾವ ಥರ ಅದ ನೋಡಿ, ಒಳ್ಳೆ ವ್ಯೂ. ಸಕಲೇಶ್ಪುರದಲ್ಲಿ ಈ ಥರ ಪಾಯಿಂಟ್ ವ್ಯೂ ಐತೆ, ವ್ಯೂ ಪಾಯಿಂಟ್ ಅಂತ ಗೊತ್ತಿರಲಿಲ್ಲ. ಇಲ್ಲ ನಮ್ಮನೆ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲು, ತುಂಬ ಚೆನ್ನಾಗೈತೆ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ನೀವು. ಇಲ್ಲಿ ಯಾವ ಟೈಮ್ ಬಂದ್ರೂ ಚಳಿ ಗಾಳಿ ಇದ್ದೇ ಇರ್ತದೆ. ಎಂಥ ಬಿಸಿಲು ನೋಡಿ, ಬಿಸಿಲು ಎಷ್ಟು ಮಗು ಹೊಡಿತದೆ. ಎಂಥ ಬಿಸಿಲಿದ್ರೂ ಇಲ್ಲಂತೂ ಚಳಿ ಗಾಳಿ ಹೊಡಿತಾ ಇರ್ತದೆ. ಅದು ಅಲ್ಲದೆ ನಾನು ಡಿಸೆಂಬರ್ ತಿಂಗಳಾದ್ರಿಂದ ಸಖತ್ತು ಚಳಿ, ಶಿವರಾತ್ರಿ ಗಂಟ ಇನ್ನೂ ಚಳಿ ಇರುತ್ತೆ. ಹಾಗಾಗಿ ಚಳೀಲಿ ಬಂದರೆ ಏನು ಒಂದ್ಸಲ ನಾರ್ಮಲಾಗಿ ಹೆಂಗಿರ್ತೀವಿ ಹಂಗಿದ್ದೀವಿ, ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ ಇದು. ಅದು ಚಿಕ್ಕ ಬೆಟ್ಟ, ಗವಿ ಬೆಟ್ಟದ್ದು ಹೈಯೆಸ್ಟ್ ವ್ಯೂ ಪಾಯಿಂಟ್ ಅದು. ಅಲ್ಲಿ ದೇವಸ್ಥಾನ ಇದೆ ಅಂತೆ. ನಾವೀಗ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಹೋಗ್ತೀವಿ. ಇದೇ ನಮ್ಮ ಜೀಪ್ ನೋಡ್ರಿ, ಇದೇ ನಮ್ಮ ಜೀಪ್. ಹೊಲ್ಟು ಆ ಬೆಟ್ಟ ತೋರ್ಸಿದ್ನಲ್ಲ, ಆ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಈಗ. ಇಬ್ಬರು ಒಂದೇ ಏಜು. ಆ ಥರ ಇರ್ತದೆ. ನೋಡ್ರಿ, ಆ ವ್ಯೂ ಪಾಯಿಂಟ್ಗೆ ಬಂದು ಈ ವ್ಯೂ ಪಾಯಿಂಟ್ಗೆ ಅದಕ್ಕಿಂತ ಸ್ವಲ್ಪ ಹೈಟಲ್ಲ ಇದೆ ಈ ವ್ಯೂ ಪಾಯಿಂಟ್. ಇವಾಗ ಹೆಂಗೆ ವೀಡಿಯೋ ಮಾಡ್ತಾಯಿದ್ದೀನಿ ಮುಂದೆ ಕೂತ್ಕೊಂಡು ಅಂದರೆ, ಯಾರೋ ನನಗೆ ಮುಂದ್ಗಡೆ ಇರೋ ಸೀಟ್ ಬಿಟ್ಟು ಕೊಟ್ಟರು, ಅವ್ರಿಗೆ ಗೊತ್ತಿರಲಿಲ್ವಂತೆ ನಾನು ವ್ಲಾಗರ್ ಅಂತ. ನಾನು ವ್ಲಾಗ್ ಮಾಡ್ತಾಯಿದ್ದೀನಿ, ನಮಗೂ ಸ್ವಲ್ಪ ಸೀಟ್ ಬಿಟ್ಕೊಡಿ ಅಂತ ಹೇಳಿದ್ವಿ. ನೋಡಿ ಈ ಜೀಪು ಅಲ್ಲಿ ಬಂದಿದ್ದು ನಾವು. ನೋಡಿ ಈ ಪ್ಲೇಸ್ ಮುಗ್ಸಾಯಿತು. ಹೈಯೆಸ್ಟ್ ವ್ಯೂ ಪಾಯಿಂಟ್ ಅಲ್ಲಿಗೆ ಹೋಗ್ತಾಯಿದ್ದೀವಿ ನಮ್ಮ ಜೀಪಲ್ಲಿ. ಬನ್ನಿ ಹೋಗೋಣ. ಇವಾಗ ನಾವು ಆ ಹೈಯೆಸ್ಟ್ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಇವರು ಜೀಪ್ ಡ್ರೈವರು. ಎರಡೇ ನಿಮಿಷ ಮಾತಾಡಿದ್ದು ಫ್ರೆಂಡ್ಸ್ ಆಗೋದು ಅಷ್ಟೇ. ಹುಡುಗರು ಗೊತ್ತಲ್ಲ, ಒಂದು ಸೆಕೆಂಡ್ ಮಾತಾಡಿದ್ರೆ ಫ್ರೆಂಡ್ಸ್ ಆಗೋದು. ಮಕೆಲ್ಲ ಫುಲ್ ಕರ್ಗಾಗ್ಬಿಟ್ಟೈತೆ ಬಿಸಿಲು ಬಿದ್ದಿ ಬಿದ್ದಿ. ಬೆಂಗಳೂರಲ್ಲಿ ಬೆಳಗಿದ್ದೆ, ನೀನು ನೋಡಿ ಹಾಗನ. ಅದೇ ಇಲ್ಲಿಂದ ಬೇರೆ ಜೀವ ಹೋಗಲ್ಲ, ಮರಗಳಿಗೆಲ್ಲ ಸಿಗಾಕೊಂಡು ಸಿಗಾಕೊಂಡು ಹಂಗೆ ಕೆಳಗೆ ಬಿದ್ದೋಯ್ತೀವಿ. ನೋಡ್ರಿ ಇಲ್ಲೆಲ್ಲ ಫುಲ್ ಎಲ್ಲ ಭತ್ತ ಬೆಳೆದವರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಪ್ಲೇಸು ನೋಡಿ. ಗೈಸ್, ನಾವಿವಾಗ ನಮ್ಮ ಕರ್ನಾಟಕದ ಕಂದ ಚಾಮುಂಡೇಶ್ವರಿ ಗೊತ್ತು ಮೆರೆದಂಥ ಅರ್ಜುನನ ಸಮಾಧಿ ನೋಡಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಒಂದು ನಡ್ಕೊಂಡು ಹೋಗ್ಬೇಕು, ಒಂದು ಕಾರಲ್ಲಿ ಹೋಗ್ಬೇಕು ಅಷ್ಟೇ. ಬೈಕಲ್ಲೆಲ್ಲ ಹೋಗೋಕ್ಕಾಗಲ್ಲ, ಸಖತ್ ಸ್ಲಿಪ್ ಆಯ್ತದೆ. ಫೈನಲಿ ಬಂದು ಅರ್ಜುನ ಸಮಾಧಿ ಹತ್ರ ನೋಡಿ, ಕೊನೆಗೂ ಅರ್ಜುನ ಸಮಾಧಿ ಹತ್ರ ಬಂದಿದ್ವಿ. ನೋಡಿ ನಮ್ಮ ಅರ್ಜುನ ಕನ್ನಡದ ಕಂದ. ನೋಡಿ ನಮ್ಮ ಅರ್ಜುನ ಕನ್ನಡದ ಕಂದ. ನಮ್ಮ ಅರ್ಜುನ ಕನ್ನಡದ ಕಂದ. ಅವನಿಗೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕಾಡು ಮಧ್ಯದಲ್ಲಿ ಅನಾಥ ಹೆಣ ಆಗಿ ನಿಂತವನಿಲ್ಲಿ. ನೋಡಿ ಅರ್ಜುನ ಸಮಾಧಿ. ನಾವು ಕಷ್ಟಪಟ್ಟು ಬೆಂಗಳೂರಿಂದ ಅರ್ಜುನನ ಸಮಾಧಿ ನೋಡಬೇಕು ಅಂತ ಬಂದರೆ ಇಲ್ಲಿರೋ ಅರ್ಜುನ ಸಮಾಧಿ ಹತ್ರ ಇರೋ ಗಾರ್ಡು ನಮ್ಮನ್ನು ಅರ್ಜುನ ಸಮಾಧಿ ಹತ್ರ ಬಿಟ್ಟಿಲ್ಲ. ಈಚೆ ಕಡೆ ವೀಡಿಯೋ ಮಾಡ್ತೀನಿ ಅಂದರೂ ವೀಡಿಯೋ ಮಾಡೋಕ್ಕೂ ಬಿಟ್ಟಿಲ್ಲ. ಏನು ಕೈ ಮುಕ್ಕೋತೀವಿ ಅಂದರೂ ಬಿಡಲ್ಲ, ಪೂಜೆ ಮಾಡ್ತೀವಿ ಅಂದ್ರೆ ಇರಬೇಡಿ ಇರಬೇಡಿ ಹೋಗಿ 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 ಅಂತ ಹಿಂಸೆ ಮಾಡಿ ನಮ್ಮನ್ನೇ ಕಳಿಸ್ತಾರೆ. ಬೆಂಗಳೂರಿಂದ ನಾವು ಅರ್ಜುನ್ ಸಮಾಧಿ ನೋಡಬೇಕು ಅಂತ ಅಲ್ಲಿಂದ ಬಂದಿದ್ರೆ ನಮ್ಮನ್ನ ಯಾವುದೇ ಕಾರಣಕ್ಕೂ ಒಳಗೆ ಬಿಡಲಿಲ್ಲ. ಈ ಥರ ಅರಣ್ಯಾಧಿಕಾರಿಗಳು ಬೇಜವಾಬ್ದಾರಿತನ ಮಾಡಬೇಡಿ. ಹೊರಗಡೆಯಿಂದ ದೂರದಿಂದ ನಿಮ್ಮ ಯಾರು ಅದನ್ನ ನೋಡೋಕೆ ಬರ್ತಾರೆ ಅಂದರೆ ಫಸ್ಟು ಅದನ್ನ ಬಿಡೋದು ಕಲೀರಿ. ನಮ್ಮ ಪಬ್ಲಿಕ್ನೇ ಬಿಡಲ್ಲ ಅಂದರೆ ನೀವು, ನಾವು ಅಲ್ಲಿಂದ ಬೆಂಗಳೂರಿಂದ ಕಷ್ಟಪಟ್ಟು ಅಲ್ಲಿಂದ ಬಂದು ಹುಡಿಕೊಂಡು ಬಂದ್ರೂ ನಮ್ಮನ್ನ ಅರ್ಜುನ ಸಮಾಧಿ ಹತ್ರ ನೋಡೋಕೆ ಬಿಟ್ಟಿಲ್ಲ. ನಮಗೆ ಈ ಅರಣ್ಯ ಇಲ್ಲಿನ ಸಕಲೇಶ್ಪುರ ಅರಣ್ಯ ಅಧಿಕಾರಿಗಳ ಮೇಲೆ ತುಂಬ ಬೇಜಾರಾಯಿತು. ನಾವೇನೇ ಎಕ್ಸ್ಪೆಕ್ಟ್ ಮಾಡ್ಕೊ ಬಂದಿದ್ದೋ ವೀಡಿಯೋ ಶೂಟ್ ಮಾಡಬೇಕು, ಅರ್ಜುನನ ಬಗ್ಗೆ ಹೇಳಬೇಕು ಅಂತ, ಆದರೆ ಅವರು ನಮ್ಮನ್ನ ಅರ್ಜುನ ಸಮಾಧಿ ನೋಡೋಕೆ ಬಿಟ್ಟಿಲ್ಲ. ತುಂಬ ಬೇಜಾರಾಯಿತು. ಅಂದರೆ ನಮ್ಮನ್ನು ಬಿಟ್ಟರೆ ಇನ್ನು ಬೇರೆಯವ್ರು ಬಿಡ್ಬೇಕಾಯ್ತದೆ. ನಮಗೆ ಅವ್ನಿಗೆ ಒಳ್ಳೆ ಇದು ಸಿಕ್ಕಿಲ್ಲ, ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂದರೆ ಅವ್ನ ಸಮಾಧಿ ಹತ್ರ ಹೋಗೋಕ್ಕೆ ಒಂದು ರೋಡು ಸಿಕ್ಕಿಲ್ಲ ಚೆನ್ನಾಗಿರೋದು, ಆ ಥರ ಇದೆ, ರೋಡು ಚೆನ್ನಾಗಿಲ್ಲ. ಇನ್ನೇನು ಮಾಡ್ತೀರಾ ನೀವು? ಸಮಾಧಿ ನೋಡೋಕೆ ಬಿಡಲ್ವಲ್ಲ. ಇದನ್ನೇ ಯಾರ್ಯಾರು ಇಲ್ಲಿನ ಸಕಲೇಶ್ಪುರನ ಅರಣ್ಯ ಅಧಿಕಾರಿಗಳು ನೋಡ್ತಾ ಇದ್ದೀರಿ ಅವರೆಲ್ರಿಗೂ ಅರ್ಥ ಆಗಬೇಕು, ಅರ್ಜುನನ ಸಮಾಧಿ ನೋಡೋಕೆ ಬಿಡಲೇಬೇಕು ನೀವು. ಎಲ್ಲ ರೆಡಿಯಾಗಿದ್ರು ಏನಂತಕ್ಕೆ ಬಿಡ್ತಿಲ್ಲ ನೀವು? ಅದನ್ನು ಫಸ್ಟು ಬಿಡಿ. ನಮ್ಮ ಪಬ್ಲಿಕ್ ಅವ್ರನ್ನ ಬಿಡಲ್ಲ ಅನ್ನೋಕ್ಕೆ ಯಾವುದೇ ರೈಟ್ಸ್ ಇಲ್ಲ ನಿಮಗೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಮೋರ್ ಅಡ್ವೆಂಚರ್ ವೀಡಿಯೋಸ್ಗಾಗಿ ಮತ್ತೆ ಸಿಗ್ತೀನಿ.